Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಮ್ಗೆ ಭಯಾನಕವಾಗಿ ಬೀಳೋ ಕನಸು, ಆದ್ರೆ ನಿಜ ಜೀವನದಲ್ಲಿ ನಮ್ಗೆ ಅದು ಶುಭ ಫಲವನ್ನ ನೀಡುತ್ತೆ. ಅಂತಹ ಕೆಲವೊಂದು ಭಯಾನಕ ಕನಸುಗಳ ಬಗ್ಗೆ ತಿಳಿಯೋಣ. ಇನ್ನು ಏನೋ ಒಂದು ಕನಸುಗಳು ನಮ್ಗೆ ಬಿದ್ದಿರುತ್ತೆ, ಆದ್ರೆ ಅದು ರಿಯಾಲಿಟಿಗೆ ಬಂದಾಗ ಉಲ್ಟ ಫಲವನ್ನ ನೀಡುತ್ತೆ ಅನ್ನೋದು ನಮ್ಮ ಹಿರಿಯರಲ್ಲಿರೋ ನಂಬಿಕೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಸಾಯುವ ಕನಸು ಬಿದ್ರೆ ಆತನಿಗೆ ಆಯಸ್ಸು ಜಾಸ್ತಿ ಆಗುತ್ತೆ ಅನ್ನೋದು ನಂಬಿಕೆ. ಹಾಗಾದ್ರೆ ಬನ್ನಿ, ಭಯಾನಕ ಕನಸು ಆದ್ರೆ ನಮ್ಗೆ ಅದು ಶುಭ ಫಲವನ್ನೇ ನೀಡುತ್ತೆ ಅಂತಹ ಕೆಲವೊಂದು ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ, ನಮ್ಮ ತೀರಾ ಆಪ್ತರು ಸಾಯುತ್ತಿರುವಂತೆ ಕನಸು. ಅಂದ್ರೆ ನಮ್ಮ ತೀರಾ ಆಪ್ತರು ಸಾಯುತ್ತಿರುವಂತೆ ಕನಸು ಬೀಳೋದು ಎಲ್ಲರಿಗೂ ಕೂಡ ಕಾಮನ್. ಆ ಕನಸಿನ ತೀವ್ರತೆ ನಮ್ಮನ್ನು ಎಷ್ಟು ನಡುಗಿಸಿ ಬಿಡುತ್ತೆ ಅಂದ್ರೆ, ಕಣ್ಣು ಬಿಟ್ಟ ತಕ್ಷಣ ನಾವು ಅವರು ಕ್ಷೇಮವಾಗಿದ್ದಾರಾ ಇಲ್ಲವೋ ಅಂತ ಖಚಿತಪಡಿಸಿಕೊಳ್ತೇವೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸುಗಳನ್ನ ಬಹಳ ಒಳ್ಳೇದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನಮ್ಮ ತಾಯಿಯೋ ಅಥವಾ ನಮ್ಮ ಸಂಗಾತಿಯೋ ಸಾಯುವ ಕನಸು ಬಿದ್ದರೆ ಅವರಿಗೆ ದೀರ್ಘಾಯುಷ್ಯ ಅನ್ನೋದು ಕನಸಿನ ಅರ್ಥ. ಇದೇ ತರ ನಾನಾ ಕನಸುಗಳು ನಾನಾ ಬಗೆಯ ಅರ್ಥಗಳನ್ನ ನೀಡುತ್ತೆ. ಅಂದ್ರೆ ಅವರು ಸಾಯುತ್ತಾರೆ ಅಂತ ನಾವು ಕನಸು ಬಿದ್ರೆ ಅವರಿಗೆ ಆಯುಷ್ಯ ಹೆಚ್ಚಾಗುತ್ತೆ ಅನ್ನೋದು ಇದರ ಅರ್ಥ. ಎರಡನೆಯದಾಗಿ, ನಾವು ಕನಸಲ್ಲಿ ಪರಿಚಿತರು ತೀರಿಕೊಂಡು ಅವರ ಚಿತೆ ಉರಿಯುವುದನ್ನು ನೋಡಿದ್ರೆ ಆ ಕ್ಷಣವೇ ಭಯಪಡ್ತೇವೆ ಮತ್ತು ನಮ್ಗೆ ವಿವಿಧ ಅಸಂಬದ್ಧ ಮತ್ತು ಭಯಾನಕವಾದ ಆಲೋಚನೆಗಳು ಬಂದಿರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಸ್ವಪ್ನಶಾಸ್ತ್ರದಲ್ಲಿ ಈ ಕನಸನ್ನ ಒಳ್ಳೇದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಇದು ಶುಭ ಫಲಿತಾಂಶವನ್ನೇ ನೀಡುತ್ತೆ ಅಂತ ಅರ್ಥ. ಅದ್ರಲ್ಲೂ ಕೂಡ ಮುಖ್ಯವಾಗಿ ಚಿತೆ ಬೆಂಕಿಯ ಕನಸು ಅಂದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಸುಧಾರಣೆಗೊಳ್ಳಲಿದೆ ಅಂತ ಅರ್ಥ. ಇನ್ನು ನೀವು ಯಾರಿಗಾದ್ರೂ ಹಣವನ್ನ ಕೊಟ್ಟು ಅವರಿಂದ ಮರಳಿ ಪಡೆಯೋಕೆ ಪ್ರಯತ್ನ ಮಾಡ್ತಾ ಇದ್ರೆ ಆ ಹಣವು ನಿಮ್ಗೆ ಸಿಗುತ್ತೆ ಎಂಬ ಅರ್ಥವನ್ನ ಕೂಡ ಈ ಕನಸು ನೀಡುತ್ತೆ. ಮೂರನೆಯದಾಗಿ, ಅಸ್ವಸ್ಥರು ತಮ್ಮ ಕನಸಲ್ಲಿ ಚಿತೆಯನ್ನ ಕಂಡ್ರೆ ಅವರು ಚೇತರಿಸಿಕೊಳ್ಳುತ್ತಾರೆ ಅಂತ ಅರ್ಥ. ಇನ್ನು ಒಬ್ಬ ವ್ಯಕ್ತಿಯು ಉರಿಯುತ್ತಿರುವ ಮನೆಯನ್ನ ನೋಡಿದ್ರೆ ಅವನು ಭಯಪಡುವುದು ಸಹಜ. ಆದ್ರೆ ಈ ಕನಸು ಸಂತೋಷವು ನಿಮ್ಮ ಜೀವನದಲ್ಲಿ ಬರಲಿದೆ ಎಂಬುದನ್ನ ಸೂಚಿಸುತ್ತೆ. ಇನ್ನು ಅವಿವಾಹಿತ ವ್ಯಕ್ತಿಯು ಈ ಕನಸನ್ನ ನೋಡಿದ್ರೆ ಅವರು ಶೀಘ್ರದಲ್ಲೇ ತಮ್ಮ ಆಯ್ಕೆಯ ಹುಡುಗ ಅಥವಾ ಹುಡುಗಿಯನ್ನ ಮದುವೆಯಾಗುತ್ತಾರೆ ಅಂತ ಅರ್ಥ. ಅದೇ ರೀತಿ ವಿವಾಹಿತರು ಈ ಕನಸನ್ನ ನೋಡುವುದು ಅಂದ್ರೆ ಅವರು ಶೀಘ್ರದಲ್ಲೇ ಮಕ್ಕಳ ಸಂಬಂಧಿತ ಒಳ್ಳೆಯ ಸುದ್ದಿಯನ್ನ ಪಡಿಬಹುದು. ಇನ್ನು ನಾಲ್ಕನೆಯದಾಗಿ, ಹಾವುಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಭಯಪಡ್ತಾರೆ. ಆದ್ರೆ ಎಲ್ಲಾ ಹಾವುಗಳ ಬಗ್ಗೆ ಕನಸು ಕೂಡ ಕೆಟ್ಟದ್ದಲ್ಲ. ನಿಮ್ಮ ಕನಸಲ್ಲಿ ಸತ್ತ ಹಾವನ್ನ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಮುಗಿದಿದೆ ಅಂತ ಅರ್ಥ. ಈ ಕನಸು ಬಿದ್ರೆ ನಿಮ್ಮ ಜೀವನದಲ್ಲಿ ಸಂಭವನೀಯ ಅಪಾಯವು ಮುಗಿದಿದೆ ಮತ್ತು ಒಳ್ಳೆಯ ದಿನಗಳು ಮುಂದೆ ಬರಲಿದೆ ಎಂಬ ಅರ್ಥವನ್ನ ನೀಡುತ್ತೆ. ಅಂದ್ರೆ ಹಾವು ಸತ್ತಿರುವ ಬಗ್ಗೆ ನೀವು ಕನಸು ಕಾಣುವುದಂದ್ರೆ ಅದನ್ನ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಐದನೆಯದಾಗಿ, ಕನಸಲ್ಲಿ ಸ್ಮಶಾನ, ಇನ್ನು ಕನಸಲ್ಲಿ ಸ್ಮಶಾನವನ್ನ ನೋಡಿದ್ರೆ ಭಯದಿಂದ ಎದ್ದು ಕೂರೋದಂತೂ ಗ್ಯಾರಂಟಿ. ಆದ್ರೆ ಈ ಕನಸಿಗೆ ಉತ್ತಮವಾದ ಅರ್ಥ ಇದೆ. ಈ ಕನಸು ನಿಮ್ಮ ಭವಿಷ್ಯವು ಉತ್ತಮವಾಗಿರುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಇನ್ನು ಶೀಘ್ರದಲ್ಲೇ ನೀವು ಯಶಸ್ಸನ್ನ ಪಡೆಯಲಿದ್ದೀರಿ ಮತ್ತು ಭವಿಷ್ಯದಲ್ಲಿ ಬಡ್ತಿ ಪಡೆಯುತ್ತೀರಾ ಅನ್ನೋ ಸೂಚನೆ. ಇನ್ನು ಈ ರೀತಿಯ ಕನಸು ಬಿದ್ದರೆ ನಿಮ್ಮ ಈಡೇರದ ಆಸೆಗಳಲ್ಲಿ ಒಂದು ಶೀಘ್ರದಲ್ಲೇ ನೆರವೇರುವುದು ಅಂತ ಅರ್ಥ. ಇನ್ನು ಕನಸಲ್ಲಿ ಅಂತ್ಯಕ್ರಿಯೆಯ ಮೆರವಣಿಗೆಯನ್ನ ನೋಡುವುದನ್ನ ಕೂಡ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಆರನೆಯದಾಗಿ, ಇನ್ನೇನಾದ್ರೂ ನೀವು ಸ್ಮಶಾನಕ್ಕೆ ಹೋಗುವ ಕನಸು ಅಂದ್ರೆ ನಿಮ್ಮನ್ನು ಬಹಳ ದಿನಗಳಿಂದ ಕಾಡಿದ ಯಾವುದಾದ್ರೂ ನೋವು ಅಥವಾ ಯಾವುದಾದ್ರೂ ತೊಂದರೆಗಳಿಂದ ನೀವು ಮುಕ್ತರಾಗುತ್ತೀರಾ ಅಂತ ಅರ್ಥ. ಈ ಕನಸನ್ನು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ.
Audio Jungle.